ನೋಡಪ್ಪ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿಯವರ ದರ್ಬಾರದಲ್ಲಿ ನೆಲದಂಕ ಮಲ್ಲ ನಡೆಸಿಕೊಂಡ ವೀರ ಕುಲಕಾರಣ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ಯಾವ ನೀತಿಯನ್ನು ನಡೆಸುತ್ತಿರುವ ನನಗೆ ಯಾವ ವಿರೋಧಿಗಳು ಇಲ್ಲ. ಧರ್ಮರಾಜ್, ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟು ಧರ್ಮ ಪಾಠವನ್ನು ಹೇಳಿ ನಿನ್ನ ಕೀರ್ತನೆ ಬೆಳೆಸಿಕೊಂಡರು, ಒಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಮುಂದೆ ಹೊಳಸಿದ ಅಂಬಲಿ ಎಂಬುದ ಕೈ ಒಡ್ಡಿ ನಿಲ್ಲುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಮಿಸ್ಟರ್ ಟೈಗರ್ ಪೊಲೀಸ್ ಪಾಟೀಲ್ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನೀವೆಲ್ಲ ನನ್ನ ರೈತರೊಂದಿಗೆ ನನ್ನೊಂದಿಗೆ ಸಹಕರಿಸಿ ಅವರು ಮೆಚ್ಚಿಕೊಂಡಿರುವ ಭೂಮಿಯನ್ನು ನನ್ನಂತೆ ಮಾಡಿಕೊಳ್ಳದಿದ್ದರೆ ಮೋಸದಿಂದ ನನ್ನ ತಮ್ಮನಪ್ಪನು ನನ್ನಂತೆ ಮಾಡಿಕೊಂಡು ನಿಮ್ಮ ಮನೆತನಕ್ಕೆ ಕದನ ಹಚ್ಚಿ ನಾನು ಮೆಚ್ಚಿಕೊಂಡಿರುವ ಭೂಮಿಯನ್ನು ನನ್ನಂತೆ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಮಿಸ್ಟರ್ ಟೈಗರ್ ಪೊಲೀಸ್ ಪಾಟೀಲ್ ಅಲ್ಲ. ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರೆ.
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣದಲ್ಲಿ ತಮ್ಮ ಫ್ಯಾಕ್ಟರಿಯ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಯಾರು ಯಾರು ಭೂಮಿ ಕೊಡಕ್ಕೆ ಒಪ್ಪಿದರು, ಯಾರ್ಯಾರು ಒಪ್ಪಲಿಲ್ಲ, ಅದರ ಮಾಹಿತಿ ಕಂಡು ಬಂದಿದೆಯೋ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಕೊಡುವುದಿಲ್ಲವೆಂದು ಗದ್ದಲ ಮಾಡಿದ್ರು ಗೌಡ್ರಿ. ಅದೇ ಗದ್ದಲದಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗಲಿಲ್ಲ. ಸಾಧ್ಯವಾದದ್ದನ್ನು ಸಾಧಿಸಿ ತೋರಿಸಲು ನಿಜವಾದ ಗಂಡಸರಂತಾರೆ. ಅಂತಂದ್ರೆ ನೀನೇನು ಮಾಡಿದೆ ಗೊತ್ತಾ? ಈ ಗೌಡನ ಬಲಗೈ ಬಂಟಂದ್ರೆ ಹೆಂಗಿರಬೇಕು ಗೊತ್ತಾ? ಚಟ್ಟೋಳಿನ ಶಕ್ತಿಯ ಬಂಟನಾಗಿರಬೇಕು. ಅಂತದರಲ್ಲಿ ಆ ಶಕ್ತಿಗಿಂತ ಶಕ್ತಿ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ಸೀತಾ, ಆ ರೈತರ ಭೂಸ್ವಾಧೀನದ ಬಗ್ಗೆ ಏನೇನು ಕರಡು ಪತ್ರ ತಯಾರಿಸಿದೆಯೋ ಆ ಭೂಮಿ ಕೊಡಲು ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
12ನೇ ಭಾಗದ ಜನ ಒಪ್ಪಿಗೆ ಕೊಡ್ತಾ ಬಂದಾರ್ರಿ. ಇನ್ನು ಉಳಿದ ನಾಲ್ಕನೇ ಭಾಗದ ಜನ ಇರ್ತಾರಲ್ರಿ, 5ರ ಪೈಸಾ 10ರ ಪೈಸಾ, ಇವ್ರು ನಮ್ಮ ಎದುರಿಗೆ ಧಿಕ್ಕಾರಕ್ಕೆ ಹೋಗತ್ತಾರ್ರಿ ಗೌಡ್ರ.
ಆದರೆ ಎಂಬುದರ ಅಸ್ಪಸ್ವರದ ಮಾತಕ್ಕೆ ಸೀತಾಪತಿ ಹೇಗಾದರೂ ಹೇಳು. ಅದಕ್ಕೆ ಅಡ್ಡಿ ಬಂದರೆ ಕಾಲು ತಲೆಯನ್ನು ತೆಗ್ಗಿಸಿ ಬಿಡುತ್ತೇನೆ.
ಬರೀ ತಲೆ ಅಷ್ಟೇ ಯಾಕೆ ಗೌಡ್ರಿ? ಈ ಮಾಂತ್ರಿಕನ ಯಂತ್ರದಲ್ಲಿ ಅವನು ಎಷ್ಟೇ ಅಂತರದಿಂದ ಹಾರಾಡಿದ್ರು ಆತನನ್ನು ಸ್ವತಂತ್ರವಾಗಿ ಹಾರಾಡಲು ಬಿಡಲಾರ ಈ ನಾನೇ ಬಲಿದನೆಂದು ಅವನೆಷ್ಟೇ ಹಕ್ಕಿಯಾಗಿ ಹಾರಿ ಹೋದರು ನರಕ್ಕೆ ವೈಶಗೌಡನಾಗಿ ಮೇಲಕ್ಕೆ ಹಾರಿ ಆತನ ತಲೆಯನ್ನು ತಂದು ನಿಮ್ಮ ಪಾದದಡಿಗೆ ಇಡದಿದ್ದರೆ ನನ್ನ ಹೆಸರು ಮಾಂತ್ರಿಕನೇ ಅಲ್ಲ.
ಕರೆಕ್ಟ್. ಈ ಪೊಲೀಸ್ ಗೌಡ್ಗೆ ಹೇಳೋದು ಕರೆಕ್ಟ್. ಈ ಪೊಲೀಸ್ ಗೌಡ್ಗೆ ನೆಲ ಬೇಕು ಒಂದು ಎಲ್ಲ ಅವರ ಹೊಟ್ಟೆ ಬಿಡಬೇಕು. ಅದನ್ನು ನೀನು ಮಾಡಿ ತೋರಿಸಬೇಕು.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು MLA ಆದೆನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನೆಷ್ಟು ನಿನ್ನ ಕುತಂತ್ರ ನಿನ್ನ ಚಾಲಕರ ಕೈಯಿಂದ ಕಿರುಕುಳ ಕೊಡದರೆ ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಅದರಲ್ಲಿ ಒಂದೇ ಒಂದು ಇಡೀ ಮಣ್ಣು ಕೂಡ ಕೊಡಲಾರು. ಎಚ್ಚರ,
ಎಚ್ಚರ! ಏನೋ ನಾನು ಯಾರು ಅಂತ ಅರಿಯದೆ ಮಾತನಾಡಿದರೆ ನಿನ್ನನ್ನು ಹರಿನಾಮ ಸ್ಮರಣದೆ ಯಮನ ದಾರಿ ಹಿಡಿಸಿಬಿಡುತ್ತೇನೆ. ಏನು ಎಚ್ಚರ?
ಏನು ಕೆಳಗೌಡ? ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನು ಯಾರು, ನಾನು ಎಂತವನೆಂಬುದು ಅರಿಯದೆ ನನ್ನ ತರ ಮಾತನಾಡಿದರೆ ಈ ಕುರಿ ಕಲ್ಲಿನ ಟಗರಾಗಿ, ಗಿಡ್ಡ ಟಗರಾಗಿ ನಿನ್ನೆದೆಗೆ ಗುದ್ದಿಕೊಳ್ಳುತ್ತದೆ. ಎಚ್ಚರ!
ಏ ಬೀರು!
ಏ ಗೌಡ! ಈ ಬೀರ ಸಪ್ಪನ ಮೇಲೆ ಬೀರನಲ್ಲಲೇ, ಸಿಕ್ಕಂತ ಕುರಿ ಹಾಲು ಕುಡಿದು ಕಣ್ಣನ್ನು ಬೆಳೆಸಿಕೊಂಡಿರುವ ಗಿಡ್ಡ ಮೆಣಸಿನಕಾಯಿ ಖಾರ.
ಛೇ, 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 ಛೇ ಅಂತೀನಿ. ಯಾಕ ಜಗಳ? ನೀವು ಮಾತ ಮಾತಿಗೆ ಯಾಕೆ ಜಗಳ ಆಡ್ತೀರಿ ಗೌಡ್ರ? ಯಾಕೆ ಜಗಳ ಆಡ್ತೀರಿ ಗೌಡ್ರ? ಬರ್ರಿ ಇಲ್ಲಿ ಹೇಳ್ತೇನ. ಮಾಡಿ ಬಿಡ್ರಿ ಗೌಡ್ರ.
ವೆರಿ ಗುಡ್ ನೋಡು ಬೀರು, ಅವಶ್ಯದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿ ಮಾಡಿಕೊಂಡರೆ ನಿನ್ನನ್ನು ಮತ್ತೆ ಮಾತನಾಡಿಸುವಂತ ಏ ಮನುಷ್ಯನಾಗಿ ಮಾಡಿ ಈ ನಾಡಿನಲ್ಲಿ ಯಾಕೆಂದರೆ ಆ 300 ಎಕರೆ ಗೋಮಾಳ ಹೋಗುವುದು ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗುವುದು 400 ಎಕರೆ ಗೋಮಾಳ್ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀನು ಒಂದು ಮಾತು ಕೊಟ್ಟರೆ ತಕ್ಷಣ ಹಣ ಎಷ್ಟು ಬೇಕು ಬಾಯಿ ಬಿಟ್ಟು ಕೇಳು. ತಕ್ಷಣ ಕೊಟ್ಟು ಬಿಡುತ್ತೇನೆ.
MLA, ನಿನ್ನ ಮಾತು ಕೇಳಿ ನನಗೆ ಅಳಗಬೇಕು ನಗಬೇಕು ಒಂದು ತಿಳಿಯದಾಗಿದೆ.
ಇಂಥದಕ್ಕೆಲ್ಲ ಅಳಬಾರದಪ್ಪ ವೀರ. ಈ ಜಗದಲ್ಲಿ ದುಡ್ಡು ಮಾಡಿಕೊಂಡು ನಗನಾಗುತ್ತಾ ಇರಬೇಕು. ಏನಾದ್ರೆ ನಿನಗೆ ದೊಡ್ಡ ದೊಡ್ಡ ಅನ್ನುತ್ತಾರೆ.
ಏ ಗೌಡ, ನಿನ್ನಂತ ಲಂಚ ತಿನ್ನೋಕೆ, ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಾನೇನು ನಿನ್ನಂತ ಲಂಚ ತಿನ್ನುವ ರಾಜಕಾರಣಿ ಅಲ್ಲಲೇ. ಆ ಗೋಮಾಳು ದನ ಕುರಿಗಳ ಸೊತ್ತು, ಆ ಭೂಮಿ ರೈತರ ಸೊತ್ತು. ತಾಕತ್ತಿದ್ರೆ ಮುಟ್ಟಿ ನೋಡಿ ಬರುತ್ತೇನೆ.
ಏ ವೀರ, ಏ ಸೀತಾಪತಿ, ಏನು ಸಕ್ಕಿರದ ಮಾತನಾಡಿದ್ರೆ ಓ ಬೀರ ಹೋಗ್ತಂದು ಪ್ಲಾನ್.
ಏ ಬೀರು,
ಎಚ್ಚರಾಗಿ ಎಚ್ಚರ ತಪ್ಪಿ ಮಾತನಾಡಬೇಡ. ಹಣ ತೆಗೆದುಕೊಂಡು ನಿನ್ನ ಗುಣ ವಹಿಸಿಕೋ. ಹೋಗು, ಹೋಗು ಇಲ್ಲಿಂದ.
ಇಲ್ಲ ಅಂದ್ರ ಹಣನು ಹೊಕ್ಕತಿ, ಮುಂದೆ ನಿನ್ನ ಹೆಣಾನು ಹೊಕ್ಕತಿ.
ಏ ಸಿದ್ದಾಪತಿ, ಬಾಯಿ ಬಿಗಿ ಹಿಡಿದು ಮಾತನಾಡು ಮಗನೇ. ನನ್ನ ಹೆಣ ಆಗುವ ಮುನ್ನ ಈ ಮಾಡ ಹೆಣ ಮಾಡುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಅದು ಇದು ಅಂದಿನ ವೀರ ಸಿಂಧರ ಲಕ್ಷ್ಮಣ ಶೂರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಸ್ಫೂರ್ತಿಯಲ್ಲಿ ಬೆಳೆದ ಗಂಡು ಇದು. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಆ ಭೂಮಿ ದನ ಕುರಿಗಳ ಸತ್ತು, ಆ ರೈತರು ಆ ಭೂಮಿಗೆ ಸತ್ತು. ನಿಮಗೆ ತಾಕತ್ತಿದ್ರೆ ಅದನ್ನು ಮುಟ್ಟಿ ನೋಡಿ. ಬರುತ್ತೇನೆ ಮಕ್ಕಳೇ, ಬರುತ್ತೇನೆ.
ಚಾಮುಂಡಿ ತಾಯಿಯಾಣೆ ಗಣಪತಿ ಇನ್ನೆಲ್ಲಿ ಜನ್ಮದಲ್ಲಿ ಹುಟ್ಟೋದು ಎಲ್ಲಿದೆ?
ನಿಸದು ಎಂದು ನಿಮ್ಮನ್ನೇ.
ಏ ಗೌಡ, ನಿನಗೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಸೀತಾಪತಿ ಹೇಳು, ಸಿಂಹದ ಮನೆತನದವರು ಅಂತಾರೆ. ಚಿತ್ರದುರ್ಗಕ್ಕೆ ಹೋಗಿ ಕೇಳು, ಚಿರತೆ ಪರಂಪರೆ ಅಂತಾರೆ. ಹೆಬ್ಬಳ್ಳಿ ಹೋಗಿ ಕೇಳು, ಹುಲಿ ಮನೆತನಂತಾರೆ. ಕರ್ನಾಟಕದ ಯಾವುದೇ ಮೂಲೆಗೆ ಹೋಗಿ ಕೇಳು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಹುಲಿ ಅಂತಾರೆ.
ಸೀತಾಪತಿ, ಏನು ಸಕ್ಕಿದ ಮಾತನಾಡಿ ಹೋದರೆ ಆ ವೀರ ಅಪ್ಪ ಹಿಡ್ಕೊಂಡು ಪ್ಲಾನ್
ಹಾಕಿದ ನಿನ್ನ ಪ್ಲಾನ್ ಅವನು ಸೀದಾ ನೇಣಿಗೆ ಸೆಳಗಬೇಕು. ಹಂಗ ಹಾಕೋದೇ ಸೀತಾಪತಿ.
ಏ ಬೇವರ್ಸಿ, ಕತ್ತಿ ವಯಸ್ಸಾಗೈತಿ, ನಿನಗ ಬುದ್ಧಿ ಬರ್ಲಿಲ್ಲ ತಮ್ಮ, ಬುದ್ಧಿ ಬರ್ಲಿಲ್ಲ. ಗೌಡ್ರ ಬರ್ರಿ ಇಲ್ಲಿ ಹೇಳ್ತಾನ. ಇಷ್ಟು ಮಾಡಿಬಿಡ್ರಿ, ನಮ್ಮ ಮಾಡು ಕೆಲಸ ಎಲ್ಲ ಸಕ್ಸಸ್ ಆಗಿ ಹೋಗ್ಬಿಡ್ತತೆ.
ಸೀತಾಪತಿ, ಆ ಬಡಬಿಗರಿಗೆ ನನ್ನ ತಂಗಿಯ ಕೊಡುವುದೇ? ಛೆ, ಛೆ! ಸೀತಾ, ಇದು ನಿನ್ನ ಅಪಸ್ವರದ ಮಾತು ಏನ್ ತೆಗೆದುಕೊಂಡ್ರು? ನಾನು ಯಾರು?
ನೀವು ನಾಡ ಗೌಡ್ರಿ MLA ಅನ್ನೋದ ಇಡೀ ಊರಿಗೆ ಗೊತ್ತೈತ್ರಿ ಗೌಡ್ರ. ಮುಂದೊಂದು ದಿನ ಈ ಸೀತಾಪತಿ ಮಾತು ನೆನಪಿಗೆ ಬರ್ತೈತ್ರಿ ಗೌಡ್ರ, ಹುಷಾರ.
ನಮಸ್ಕಾರ ಗೌಡ್ರೆ.
ಓಹೋ, ರೈತ ನಾಯಕ ಮರಿ ಬಾ ಮರಿ, ಏನು ಕೆಲಸ ಬೇಕಾಗಿತ್ತು?
ಏನಿಲ್ಲ ಗೌಡ್ರೆ, ನಾನು IPS ಓದ್ಬೇಕಂತ ಮಾಡಿದ್ದೀನಿ. ಅದಕ್ಕಾಗಿ ನನಗೆ ನಿಮ್ಮಿಂದ ಸಹಾಯ ಆಗಬೇಕಾಗಿದೆ.
ಗೌಡ್ರ, ರೋಗಿ ಬಯಸಿದ್ದು ಹಾಲ ಅನ್ನ, ಈ ಡಾಕ್ಟರ್ ಹೇಳಿದ್ದು ಹಾಲ ಅನ್ನ ರೀ, ಹಾಲನ್ನ.
ಇವನಿಗೆ
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರೆ.
ಒಂದೇಕು ಇವನಿಗೆ 10 ಕೆಲಸ ಮಾಡಿಕೊಡುತ್ತೇನೆ. ಈ ಶಶಿಧರ್ ನನ್ನ ಹುಡುಗ.
ಅಷ್ಟೊಂದು ಅಭಿಮಾನವೇ?
ಅಭಿಮಾನ ಓದುವರ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಹೊಟ್ಟು ಗುಣ. ಬನ್ನಿ, ಒಳಗೆ ಹೋಗಿ ಮಾತನಾಡೋಣ.
ಉದಯದ ಅಗ್ನಿ ಪರ್ವತದಲ್ಲಿ ದೇಶ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ. ಕಾಲಿನ ನನ್ನ ಊರಿನ ಘಟನೆ ಸಾಕ್ಷಿ ನುಡಿಯುತ್ತಿದೆ, ಅಪ್ಪಟ ಸುಳ್ಳು ಎನ್ನುತ್ತಿದೆ. ಆನಂದಿಸುವ.